ಇಲ್ಲಿ ಒಣಗಿಸ್ಲಿಕ್ಕೆ ಇಟ್ಟಿದ್ದಾರಲ್ಲ, ಇದು ಹಣ್ಣು ಉಂಡೆ ಹುಳಿ ಆಯಿತಾ. ಅದರಲ್ಲಿ ಇದು ಗೊನೆ ಇರೋದು ಹಣ್ಣಾಗಿದೆ ಅಲ್ಲ, ಹಾಗೆ ಕೊಂಡೋಗ್ತಿದ್ದೇನೆ. ಪಡಿ ನೋಡಿ ನೋಡಿ ಇಷ್ಟು ಸಿಕ್ಕಿತ್ತು, ಇನ್ನೂ ಕೂಡ ಉಂಟು ಗಿಡದಲ್ಲಿ ಅಂತ ಹೀಗೆ ನೀರನ್ನು ನೋಡ್ತಿದ್ದೆ. ಮತ್ತೆ ಮತ್ತೆ ಹೊಡಿ ಹೊಡಿ, ಹಾಂ ಸಿಗಿತಾ ಇಲ್ಲ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Julie, ಜೂಲಿಮಾ ಎಂತ ಮಾಡ್ತಿದ್ಯೆ? ಇವ ಕೂಡ ಇದ್ದಾನೆ ಇಲ್ಲೇ ಪಡಿ. ಏನೋ ಒಂದು ಒಳಗೆ ಹೋಗಿದೆ ಕೀಟ ಏನೋ, ಅದಕ್ಕೆ ಬೇಟೆ ಮಾಡ್ತಿದ್ದಾಳೆ ಜೂಲಿ. ಬೆಳಿಗ್ಗೆ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು, ಇನ್ನು ಅವರನ್ನು ಹೊರಗಡೆ ಕರ್ಕೊಂಡು ಹೋಗುದು ಕಟ್ಟಿ ಹಾಕಲಿಕ್ಕೆ. ನಿನ್ನೆ ಅಪ್ಪ ಸ್ನಾನ ಮಾಡಿಸಿದಾರಂತೆ, ಹಾಗಾಗಿ ಇವತ್ತು ಸ್ನಾನ ಮಾಡಿಸ್ಲಿಕ್ಕಿಲ್ಲ. ಇಲ್ಲಿ ಒಣಗಿಸ್ಲಿಕ್ಕೆ ಇಟ್ಟಿದ್ದಾರಲ್ಲ, ಇದು ಹಣ್ಣು ಉಂಡೆ ಹುಳಿ ಆಯಿತಾ. ಅದರಲ್ಲಿ ಈ ಉಂಡೆ ಹುಳಿಯನ್ನು ಕಟ್ ಮಾಡಬೇಕಾದ್ರೆ ಅದರಲ್ಲಿ ಒಂದು ಸೊನ್ನೆ ಬರ್ತದೆ, ಅಂಟು ಥರ ಬರ್ತದೆ. ಅದನ್ನು ಕೊಂಡೋಗ್ಲಿಕ್ಕೆ ನೋಡಿ ಜೇನು ನೊಣ ಬಂದಿದೆ. ನಾವು ಇದಕ್ಕೆ ಮೊಜಂಟಿ ಅಂತ ಹೇಳ್ತೇವೆ, ಚಿಕ್ಕ ಜೇನು, ಇದೇನು ಕಚ್ಚುವುದಿಲ್ಲ, ಅದೆಲ್ಲ ಕೊಂಡೋಗ್ತುಂಟು ನೋಡಿ.
ಬದನೆ ಬೀಜ.
ಹಾಂ, ಅಪ್ಪ ಬದನೆ ಬೀಜವನ್ನು ಹೀಗೆ ಎತ್ತಿಟ್ಟಿದ್ರೆ ಆಯಿತಾ. ಇದರಲ್ಲಿ ಒಂದು ಬೀಜ ಸಹ ಇಲ್ಲ. ಇದು ಅಶ್ವಿನಿ ಅಕ್ಕನ ಟೆಕ್ನಿಕ್ ಹಚ್ಚೋಕಂದು. ಅವಳು ಹಾಗೆ ಒಣಗಿಸಿರ್ತಾಳಂತೆ, ಬರುವ ವರ್ಷಕ್ಕೆ ಹಾಕ್ತಾಳಂತೆ. ಆದರೆ ನನ್ನಪ್ಪ ಹೇಗೆ ಮಾಡೋದಂದರೆ, ಇದನ್ನು ಹಣ್ಣಾದಮೇಲೆ ಕಟ್ ಮಾಡಿ ಬೀಜ ಸಪ್ರೇಟ್ ಮಾಡಿ ತೆಗೆದು ಆಮೇಲೆ ನೀರಲ್ಲಿ ಚೆಂದ ತೊಳೆದು ಒಣಗಿಸಿ ತೆಗೆದಿಡೋದು. ಅಕ್ಕನ ಟೆಕ್ನಿಕ್ ಮಾಡಲಿಕ್ಕೆ ಹೋದರು ಫ್ಲಾಪ್ ಆಯಿತು, ಒಂದು ಬೀಜ ಕೂಡ ಇಲ್ಲ, ಎಲ್ಲ ಇರುವೆ ತಗೊಂಡೋಗಿದೆ. ದೀಪಿ, ಚುಬ್ಬಮ್ಮ, ದೀಪಿ, ಹಾಂ ಇವನು ಇಲ್ಲಿದ್ದಾನೆ, ಅದಕ್ಕೆ ಅವಳು ಆಡಲಿಕ್ಕೆ ಬಂದದ್ದು. ರಾಮಫಲ ಎಲ್ಲ ಖಾಲಿ ಆಯಿತು, ಎರಡುಂಟು ಅಷ್ಟೇ, ಮೂರುಂಟು, ಅಲ್ಲಿ ಒಂದುಂಟು. ಪಡಿ ಇಲ್ಲಿದ್ದಾನೆ, ದೀಪಿ ಅಲ್ಲಿದ್ದಾಳೆ.
ಇದು ಕೆಲಸ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿಂದು ದನಗಳನ್ನು ಹೊರಗೆ ಬಿಟ್ಟು ಊಟ ಎಲ್ಲ ಇಟ್ಟು ನನಗೀಗೊಮ್ಮೆ kaikamba ಕ್ಕೆ ಹೋಗ್ಲಿಕ್ಕೆ ಉಂಟು. ಒಂದು ಗೊನೆ ಉಂಟು ಕೊಡಲಿಕ್ಕೆ, ಮತ್ತೊಂದು ಸ್ವಲ್ಪ ನೆಟ್ಟಂದಲ್ಲಿ ವರ್ಕ್ ಉಂಟು. ಹಾಗಾಗಿ kaikamba ಕ್ಕೆ ಹೋಗಿ ನೆಟ್ಟಣಕ್ಕೆ ಹೋಗಿ ಮತ್ತೆ ಮನೆಗೆ ಬರೋದು. ಹಾಗೆ ಹೋಗುವ ಬನ್ನಿ. ಇದು ಗೊನೆ ಇರೋದು ಹಣ್ಣಾಗಿದೆ ಅಲ್ಲ, ಹಾಗೆ ಕೊಂಡೋಗ್ತಿದ್ದೇನೆ. ಪಡಿ ನೋಡಿ ಸ್ಕೂಟಿ ಕಾಯ್ತಿದ್ದಾನೆ, ಇವನು ಕೂಡ ಸ್ಕೂಟಿ ಮೇಲೆ ಕೂತಿದ್ದಾನೆ. ಹೊಸ ಕವರ್ ಹಾಕಿದಲ್ಲ, ಇವಾಗಲೇ ಇದರ ಮೇಲೆ ಆರ್ಟ್ ಮೂಡಿಯಾಗಿದೆ ನನ್ನ ಬೆಕ್ಕುಗಳ ದಯೆಯಿಂದ. kaikamba ಕ್ಕೆ ಹೋಗಿ ನಟನಕ್ಕೆ ಹೋಗಿ ಕೆಲವು ವರ್ಕ್ ಇತ್ತು, ಅದೆಲ್ಲ ಮುಗಿಸಿ ಸೀದಾ ಮನೆಗೆ ಬಂದೆ. ಈಗ ದನಗಳನ್ನೊಮ್ಮೆ ಚೇಂಜ್ ಮಾಡುವ ಅಂತ ಹೋಗ್ತಿದ್ದೇನೆ. ಅಪ್ಪ ಒಮ್ಮೆ ಬದಲಿಸಿದಾರಂತೆ, ಅಪ್ಪನ ಕೈಯಿಂದ ವಿಷ್ಣು ತಪ್ಪಿಸ್ಕೊಂಡು ಹೋಗಿದ್ದಾನೆ. ಈಗ ನಂಗೆ ಕಾಲು ನೋವು, ನಾನು ಹೇಗೆ ಅವನನ್ನು ಹಿಡಿಯೋದು ಅಂತ ಗೊತ್ತಿಲ್ಲ. ನೋಡ ನನಗೆ ಸಿಗ್ತಾನ, ಎಲ್ಲಿ ಹೋಗಿದ್ದಾನೆ. ಅಕ್ಕ ಮತ್ತು ತಮ್ಮ ಇಬ್ಬರು ಊರು ಹುಡಿ ಮಾಡುವವರು, ಅಷ್ಟು ಜೋರಿದ್ದಾರೆ ಇಬ್ಬರು ಕೂಡ ಸೇರಿದರೆ. ಅಕ್ಕ ಯಾರು? ಅಕ್ಕ ನೋಡಿ ಇಲ್ಲಿದ್ದಾಳೆ. ಅಕ್ಕ ತಮ್ಮನನ್ನು ಕರ್ಕೊಂಡು ಬಂದಿದ್ದಾಳೆ ಮಾತ್ರ. ಇಲ್ಲಿದ್ದಾನೆ ನೋಡಿ ಇವ, ರೋಡ್ ಸೈಡ್ ತಿಂತಿದ್ದಾನೆ ಸೊಪ್ಪು. ಅವನೊಟ್ಟಿಗೆ ಅವನ ಕೊಂಗ್ರಿ ಕೂಡ ಉಂಟು. ಸುಮಾರು ಸಮಯ ಆಗಿತ್ತು ನನ್ನ ಕೊಂಗ್ರಿಯನ್ನು ನೋಡದೆ. ಕೊಂಗ್ರಿ ಕೊಂಗ್ರಿ ಕೊಂಗ್ರಿ. ಇವ ಬಹುಶಃ ಅಪ್ಪನೊಟ್ಟಿಗೆ ಬಂದಂತ ಅನಿಸ್ತದೆ, ಮತ್ತೆ ಹೋಗ್ಲಿಕ್ಕೆ ಗೊತ್ತಾಗದೀಗ ನನ್ನ ಸೌಂಡ್ ಕೇಳಿ ಬೊಬ್ಬೆ ಹೊಡಿತಿದ್ದಾನೆ. ಸಿನಿ ಸಿನಿ ದೂರ ಹೊದ್ದು ನೀನು. ಹಾಂ, ಹೋಗುವಾಗ ಒಟ್ಟಿಗೆ ಹೋಗುವ ಆಯಿತಾ? ಎಂತ ದನ ಮೇಯಿಸ್ಲಿಕ್ಕೆ ಬಂದು, ಹೋಗು ಮನೆಗೆ ಹೋಗು. ಇವತ್ತು ದನಗಳನ್ನು ಕಟ್ಟಿ ಹಾಕಿದಲ್ಲಿ ಎಂಥ ಸೊಪ್ಪೇ ಇಲ್ಲ ಆಯಿತಾ. ಅವುಗಳು ಮೇಯ್ದು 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 ಅದರದ್ದು ಬರೀ ಕೋಲು ಉಳಿದಿದೆ. ಹಾಗಾಗಿ ಅಲ್ಲಿ ಮತ್ತೆ ಎಂತ ಅಂತೇಳಿದರೆ, ಈಗ ಅಲ್ಲೇ ಕರ್ಕೊಂಡೋಗಿ ಕಟ್ಟಿ ಹಾಕು ಅಂತೇಳಿದರೆ ನನ್ನ ಸ್ಟ್ರೆಂತ್ ಸಾಕಾಗೋದಿಲ್ಲ ಈಗ ಮೊದಲಿನಾಗೆ. ಅಂದರೆ ಜಾಸ್ತಿ ಬಲ ಹಾಕಿದರೆ ಕಾಲು ನೋವು ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಅವುಗಳು ಎಲ್ಲಿ ಹೋಗ್ತವೆ ಅಲ್ಲಿ ಕಟ್ಟಿ ಹಾಕಿ ಬರೋದು. ಮತ್ತು ಅದಲ್ಲದೆ ಇವತ್ತು ನಿನ್ನೆ ಅಕ್ಕ ಅಪ್ಪನಿಗೆ ಅಂತೇಳಿ ಮದ್ದು ಕೊಟ್ಟಿದ್ಲು, ಅದು ಕಣ್ಣಿಗೆ ಬಿಡೋ ಮದ್ದು ಆಯಿತಾ. ಅವರು ಉಂಟು ಅಂತೇಳಿ ಎರಡು ಕಣ್ಣಿಗೂ ಸಹ ಬಿಟ್ಕೊಂಡಿದ್ದಾರೆ. ಹಾಗಾಗಿ ಅದು ಒಂದು ಮೂರು ಗಂಟೆ, ಅಂದರೆ ಮಧ್ಯಾಹ್ನ ನಂತರ ಮೂರು ಗಂಟೆ ಉಂಟಲ್ಲ, ಅಲ್ಲಿ ತನಕ ಕಣ್ಣು ಉರಿತಾ ಇರ್ತದೆ, ಕಾಣುವುದಿಲ್ಲ, ಅಂದರೆ ಮಂಜು ಮಂಜು ಅನಿಸೋದು. ಹಾಗಾಗಿ ನಾನೇ ಹೋಗಿ ಕ ಕಟ್ಟಿ ಹಾಕಿ ಬಂದದ್ದು, ಇವಾಗ ಬದಲಿಸಿ ಬಂದದ್ದು. ಹಾಗೆ ದೂರ ಇವತ್ತು ಒಳ್ಳೆ ಸೊಪ್ಪಿರುವಲ್ಲಿ ಕರ್ಕೊಂಡು ಹೋಗುವ ಅಂತ ಅಂದ್ಕೊಂಡದ್ದು ಆಗಲಿಲ್ಲ, ಯಾಕಂದರೆ ಅವುಗಳು ಇನ್ನೊಂದು ಕಡೆ ಹೋದವು, ಕಂಟ್ರೋಲ್ ಮಾಡಲಿಕ್ಕಾಗಲಿಲ್ಲ. ಈ ಬೇಸಿಗೆಗಾಲದಲ್ಲಿ ದನಗಳನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಮೇಂಟೈನ್ ಅಂತ ಹೇಳಿದರೆ ತಿನ್ನಲಿಕ್ಕೆ ಸಾಕಾಗೋದಿಲ್ಲ. ಇವಾಗಂತೂ ಬೈಹುಲ್ಲು ಉಂಟಲ್ಲ, ಬೈಹುಲ್ಲು ತಿನ್ನೋದಿಲ್ಲ. ನಾವು ಮೊನ್ನೆ ಎರಡು ಸಲ ತಗೊಂಡೆವು, ಆದರೆ ಬೈಹುಲ್ಲು ತಿನ್ನೋದಿಲ್ಲ. ಅವುಗಳಿಗೆ ಇವಾಗ ಹಸಿರು ಹುಲ್ಲು ಬೇಕು. ಹಸಿರು ಹುಲ್ಲು ಸಿಗೋದೇ ಒಂದು ಸ್ವಲ್ಪ. ಹೇಗೋ ಮೇಂಟೈನ್ ಮಾಡ್ತಿದ್ದೇವೆ. ಅಂದರೆ ನನಗೆ ಅವುಗಳನ್ನು ನೋಡುವಾಗ ಬೇಜಾರು ಅನ್ನಿಸ್ತದೆ, ಅಯ್ಯೋ ಯಾಕಪ್ಪ ಸಾಕ್ತಿದ್ದೇವೆ, ಇವುಗಳಿಗೆ ಇಷ್ಟು ಕಷ್ಟ ಆಗ್ತದಲ್ವಾ ಅಂತ ಅನ್ನಿಸ್ತದೆ. ಹಾಗೆ ಬೇಸಿಗೆಗಾಲ ಅಂದರೆ ಇದೊಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಲಾಸ್ಟ್ ಇಯರ್ ಇಷ್ಟು ದೊಡ್ಡ ಪ್ರಾಬ್ಲಮ್ ಇರಲಿಲ್ಲ, ಈ ವರ್ಷ ಅಂತೂ ಹುಲ್ಲು ಬೇಗ ಖಾಲಿಯಾಗಿದೆ. ಹಾಗಾಗಿ ಅದರದ್ದೊಂದು ಟೆನ್ಷನ್.
ಅಪ್ಪ ಕರ್ಕೊಂಡು ಬಂದರು, ಅವ್ರು ಹೊಳೆಗೆ ಕರ್ಕೊಂಡೋಗಿ ನೀರು ಕುಡಿಸಿ ಬಂದಿದ್ರು. ನಾನು ನೀರು ಹಾಕಿದ್ದೆಲ್ಲ ಇದರೊಳಗಡೆ ಹಿಂಗೆ ಹೋಗ್ತಾ ಆಯ್ತಾ, ಹಿಂಗೆ ಹೋಯ್ತು. ಈಗ ಹಾಳೆ ಹಾಕಿದ್ದುಂಟು. ನಿಜವಾಗಿ ಎಂಥ ಹುಲ್ಲೆಲ್ಲ ಬೇಕು, ಈಗ ಹುಲ್ಲಿಲ್ಲಲ್ಲ, ನಾವು ಹಾಳೆಯಲ್ಲಿ ಅಡ್ಜಸ್ಟ್ ಮಾಡೋದು. ಇದನ್ನು ಬಿಸಿಲಿಗೆ ಒಣಗಿಸ್ಲಿಕ್ಕೆ ಹಾಕಿ ಅದು ಪಟ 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 ಅಂತ ಕಟ್ಟಾಗ್ತದೆ. ಅದನ್ನು ತಿಂತವೆ ದನಗಳಿಗೆ, ಅದಂದರೆ ಭಾರಿ ಇಷ್ಟ. ಹಾಗೆ ಕೆಲಸ ಮುಗಿಸಿ ಬರೋಷ್ಟರಲ್ಲಿ ಅಪ್ಪ ಇವರಿಗೆಲ್ಲರಿಗೂ ರಸ್ಕ್ ಹಾಕಿದ್ದಾರೆ.
ಕುಡಿಯೋದಾಗಕ್ಕ
ಅಮ್ಮು ಚಹಾ ಕುಡಿಯೋದಿಲ್ಲ ಅವಳು, ನನಗೆ ಬೇಡ ಚಾಯ.
ಗ್ಲಾಸ್ ಆಯ್ತು. ಹ್ಞೂ.
ದೀಪಿಕಾ ಬರಲಿಲ್ಲ, ಅವಳಲ್ಲಿ ಮಲಗಿದ್ದಾಳೆ ನೋಡಿ. ಅವಳು ಬರೋದೇ ಇಲ್ಲ, ಸೋಮಾರಿಯಾಗಿದ್ದಾಳೆ ಈಗ ಅವಳು. ನಿನ್ನೆ ಇಷ್ಟು ನಾವು ಹರಿವೆ ತೆಗೆದು ಸೇಲ್ ಮಾಡಿದೆಲ್ಲ, ಆಚೆ ಉಳಿಸಿದಿತ್ತು. ಆಚೆದು ನೋಡಿ, ಇದಿಷ್ಟು ನಮ್ಮ ಮಂಗಳಗೌರಿಯ ಉಪಟಳ, ಎಲ್ಲ ತಿಂದು ಬಿಟ್ಟಿದ್ದಾಳೆ. ಅಪ್ಪ ಎಲ್ಲೋ ಹೋಗಿದ್ರಂತೆ ನಿನ್ನೆ, ನಾನು ಹಾಸ್ಪಿಟಲಿಂದ ಬರುವಾಗ ಎಲ್ಲ ತಿಂದು ಮುಗಿಸಿದ್ದಾಳೆ. ಇದು ತಿಂದು ಮುಗಿಸಿ ಹೋಗಿ ನೋಡ್ತಿದ್ದಾಳಂತೆ ಅಪ್ಪ ನಾನು. ಹಾಗೆ ಇದಿಷ್ಟು ಉಂಟು, ಇದರಲ್ಲಿ ಒಂದು ಮೂರು ಕಟ್ಟು ಸಿಗ್ಬೋದಾ ಅಂತ ಅಷ್ಟೇ. ಮೊನ್ನೆ ನನ್ನ ಅಕ್ಕ ಹುಲ್ಲಿರಿಬೇಕಾದ್ರೆ ಅಪ್ಪ ಈ ಗಿಡ ಬೇಕು ಬೇಕು ಅಂತ ಹೇಳಿ ಇಟ್ಕೊಂಡದ್ದು, ನನಗೆ ಕಾಯಿ ತಿನ್ನಲಿಕ್ಕೆ ಸಿಗಲಿ ಅಂತ. ಇವಾಗ ತುಂಬ ಆಗಿದೆ ಅದರದ್ದು ಕಾಯಿ. ಇದು mangaluru, ನಾನು ಕೆಲವ್ರದ್ದು ರೀಲ್ಸಲ್ಲೆಲ್ಲ ನೋಡಿದೆ, mangaluru ಲ್ಲಿ ಬಾಕ್ಸಲ್ಲೆಲ್ಲ ಹಾಕಿ ಸೇಲ್ ಮಾಡ್ತಾರಂತೆ ಈ ಕಾಯಿಯನ್ನು. ಎಂಥ ಹೆಸರು ಅಂತ ನನಗೂ ಗೊತ್ತಿಲ್ಲ. ನಾವು ಚಿಕ್ಕ ಇರುವಾಗಿಂದ ತಿಂತೇವೆ. ಇದು ಹೆಲ್ತಿಗೆ ತುಂಬ ಒಳ್ಳೆಯದಂತೆ ಇದು ಕಾಯಿ. ಆಯುರ್ವೇದದಲ್ಲಿ ಅದೆಲ್ಲ ವ್ಲಾಗ್ಸ್ ಎಲ್ಲ ಮಾಡ್ತಾರೆ ಕೆಲವರು ಯೂಟ್ಯೂಬಲ್ಲಿ, ಅವರೆಲ್ಲ ಹೇಳ್ತಾರೆ ಇದು ಕಾಯಿ ತಿಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ. ನಿಮಗೆ ಇದರ ಬಗ್ಗೆ ಗೊತ್ತಿದ್ದರೆ ನಂಗೆ ಕಮೆಂಟಲ್ಲಿ ಹೇಳಿ, ನೀವು ತಿಂತಿದ್ರಾ ಶಾಲೆಗೆ ಹೋಗುವಾಗೆಲ್ಲ ಅಂತ. ನಾವು ಚಿಕ್ಕ ಇರುವಾಗಿಂದ ಈಗ ತನಕ ಸಹ ತಿಂತೇನೆ, ನಂಗೆ ಇದಂದರೆ ತುಂಬ ಇಷ್ಟ. ಈ ಥರದ್ದು ಗಿಡ ಎಲ್ಲಿದ್ದರೂ ಕೂಡ ಅಪ್ಪನ ಹತ್ರ ಇಡ್ಲಿಕ್ಕೆ ಹೇಳ್ತೇನೆ ನಾನು, ಇರಲಿ ಅಪ್ಪ ನಂಗೆ ತಿನ್ಲಿಕ್ಕೆ ಬೇಕು ಅಂತ. ಮೊನ್ನೆ ಒಂದು ಗಿಡ ಏನೋ ಆಗಿ ಅಪ್ಪನ ಕೈಯಿಂದ ಸತ್ತೋಯಿತು, ಅದಕ್ಕೊಂದು ರಂಪ ಮಾಡಿದ್ದೇನೆ ನಾನು. ಇದು ನೋಡಿ ಇಷ್ಟು ಸಿಕ್ಕಿತ್ತು, ಇನ್ನೂ ಕೂಡ ಉಂಟು ಗಿಡದಲ್ಲಿ. ಹಾಂ, ಇವರಿಬ್ಬರಿದ್ದಾರೆ, ದೀಪಿ, ಜೆಮಿ, ಸಿನಿ, ಪಡಿ. ಒಂದು ತಿಂಗಳ ನೆಕ್ಸ್ಟ್ ನಾನು ಹುಲ್ಲಿಗೆ ಬಂದಿದ್ದೇನೆ. ಹುಲ್ಲು ಅಂತ ಹೇಳಿದರೆ ನಾನೊಬ್ಬಳೇ ಮಾಡಲಿಕ್ಕೆಲ್ಲ, ಅಪ್ಪ ನೋಡಿ ಚೂರು ಹೆಲ್ಪ್ ಮಾಡುವ ಅಂತ ಬಂದದ್ದು. ಒಂಚೂ ಒಂದು ಕತ್ತಿ ಇಟ್ಕೊಂಡು ಬಂದಿದ್ದೇನೆ. ಎಷ್ಟು ಹುಲ್ಲು ಮಾಡಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ, ಹಾಗೆ ಕೂತು ಹುಲ್ಲಿರಲಿಕ್ಕೆ ಆಗೋದಿಲ್ಲ, ಹೇಗೆ ಆಗ್ತದೆ ಅಂತ ಟ್ರೈ ಮಾಡಬೇಕು. ಮತ್ತು ಅಪ್ಪನಿಗೆ ಇವತ್ತು ಚೂರು ಕಣ್ಣಲ್ಲಿ ಒಂಚೂರು ಪ್ರಾಬ್ಲಮ್ ಉಂಟಲ್ಲ, ಹಾಗಾಗಿ ಬಂದೆ ನಾನು, ಇನ್ನವರಿಗೆ ಕತ್ತಿ ಎಲ್ಲ ತಾಗೋದು ಬೇಡ ಅಂತ. ಹಾಗೆ ಅಂತ ಹೀಗೆ ನೀರನ್ನು ನೋಡ್ತಿದ್ದಾರೆ, ನನಗೆ ಗೊತ್ತಿಲ್ಲ ನೀರು ನೋಡೋದಾಗೆ. ಹೋಗುವನಾ ಹೋಗುವನಾ?
ಚುಬ್ಬನ ಬಂದು ಕಣ್ಣಿದ್ದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಇನ್ನು ನೀವು ಎಲ್ಲ ಕಮೆಂಟಲ್ಲಿ ಹೇಳ್ತೀರಿ ಅವಳನ್ನ ಆಸ್ಪತ್ರೆ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ತೋರಿಸಿ ಅಂತ. ಅಂದರೆ ಅವರು ಅವ್ರದ್ದೇ ಒಂದು ಮನೆ ಮದ್ದು ಮಾಡ್ತಾರೆ, ಕಣ್ಣಲ್ಲಿ ಪೊರೆ ಬರ್ತದಲ್ಲ ಅದಕ್ಕೆ ಅವರು ಆಸ್ಪತ್ರೆಗೆ ಹೋಗಿ ಆಪ್ರೇಷನ್ ಮಾಡಿಸ್ಲಿಕ್ಕೆ ಎಲ್ಲ ಅವರಿಗೆ ಒಪ್ಪಿಗೆ ಸಹ ಇಲ್ಲ, ಧೈರ್ಯ ಕೂಡ ಇಲ್ಲ, ಮತ್ತು ನಂಬಿಕೆ ಕೂಡ ಇಲ್ಲ. ಹಾಗಾಗಿ ಅವರದ್ದು ಅವರೇ ನೋಡ್ಕೊಳ್ತಾರೆ. ಹೀಗೆ ಮದ್ದೆಲ್ಲ ಅವರೇ ಮದ್ದು ಕೊಡ್ತಾರಲ್ಲ, ಹಾಗೆ ಅವರೊಂದು ಮದ್ದು ಬಿಡ್ತಾರೆ ಕಣ್ಣಿಗೆ. ಅದು ಬಿಟ್ಟರೆ ಒಂದು ಸ್ವಲ್ಪ ಹೊತ್ತು ಉರಿ ಎಲ್ಲ ಇರ್ತದೆ, ಅದು ಕಣ್ಣಲ್ಲಿ ಪೊರೆ ಬರೋದು ಹೋಗ್ತಾ ಇರ್ತದೆ, ಅದನ್ನು ರಿಮೂವ್ ಮಾಡ್ತಾ ಇರಬೇಕು. ಹಾಗೆ ಅದು ನಿನ್ನೆ ನಾನೊಂದು ಸೊಪ್ಪು ತೋರಿಸಿದೆ ಅಶ್ವಿನಕ್ಕ ಕೊಟ್ಟಿದ್ದು, ಅದರಲ್ಲಿ ಮದ್ದು ಮಾಡೋದು. ಹಾಗೆ ನಾನು ಮುಂಚೆ ಸೊಮ್ಮೆ ಹೇಳಿದ್ದೇನೆ ನಿಮಗೆ ಕಣ್ಣಿಗೆ ಪೊರೆ ಬರುವ ಮದ್ದು ಅಂತ ಹೇಳಿ. ಹಾಗೆ ಉಂಟಲ್ಲ, ಕೈಗೆ ಸಿಗುವುದಿಲ್ಲ, ಕತ್ತಿಗೆ ಇರಲಿಕ್ಕೆ, ಅದಕ್ಕೆ ಹೀಗೆ ಕೈಯಲ್ಲಿ ಲಕ್ಕಿಸಿ ಲಕ್ಕಿಸಿ ತೆಗಿಬೇಕು. ಅಪ್ಪ ತೆಗಿತಿದ್ದಾರಲ್ಲ ಹಾಗೆ. ಮತ್ತು ಇಲ್ಲಿ ಅಡಿಕೆ ಸಹ ಸಿಗ್ತದೆ. ಇವರು ಇದ್ದಾರೆ, ಇವರು ಒಂದೊಂದು ಸ್ವಲ್ಪ ಹುಲ್ಲು ಹಿಡ್ದಿದ್ರೆ ಉಂಟಲ್ಲ ನಮಗೆ ಎಷ್ಟು ಸುಲಭ ಆಗ್ತಿತ್ತು. ಬರಲಿಕ್ಕೆ ಎಲ್ಲರೂ ಬರ್ತಾರೆ. ಇವತ್ತು ನಾನು ಬಂದಿದ್ದೇನಲ್ಲ ಹಾಗೆ ಎಲ್ಲರೂ ಬರ್ತಾರೆ. ಸಿನಿ ಸಿನಿ ಹುಲ್ಲಾಯಿತು. ನಾನು ಅಪ್ಪನೂ ಸೇರಿ ಒಂದು ಕಟ್ಟ ಹುಲ್ಲು ಮಾಡಿದ್ದೆವು. ಅಪ್ಪ ವೀಳ್ಯದೆಲೆ ತಿಂತಾ ಇದ್ದಾರೆ. ಮತ್ತೆ ಇನ್ನು ತಗೊಂಡು ಹೋಗ್ಬೋದು, ಇನ್ನು ಮನೆಗೆ ಹೋಗುದು. ಅಪ್ಪ ಬಂಡ ಒಂದು ಕೊಯ್ದ್ರು, ಈಗ ಇನ್ನೊಂದು ಇಲ್ಲಿ ಸಿಕ್ಕಾಕೊಂಡುಂಟು. ಅದರಲ್ಲಿ ಇದ್ದದೇ ಮೂರು, ಅದುಂಟಲ್ಲ ಅದು ತೆಂಗಿನಕಾಯಿ ಆಗಿದೆ, ಇನ್ನು ಅದನ್ನು ತಿನ್ಲಿಕ್ಕೆ ಆಗುದಿಲ್ಲ. ಹಾಗೆ ಬೊಂಡ ಇದೊಂದು ಕೊಯ್ದ್ರೆ ಇನ್ನು ಒಂದುಂಟು. ಇನ್ನು ಇದರಲ್ಲಿ ಆದಾಗ ಇದನ್ನು ಕೊಯ್ಯುವುದು. ತೆಂಗಿನಕಾಯಿ ಇಲ್ಲ ಬೊಂಡ ಕೊಯ್ಯುವಾಗ ಇವನಿಗೆ ಹೇಗೆ ಗೊತ್ತಾಗ್ತದೆ ಗೊತ್ತಿಲ್ಲ ನನಗೆ. ಓಡಿ ಬಂದು ಕೂಡ ಆಯಿತು ಇವಾಗ. ಟಿಂಕಿ ಬೊಂಡ ಬೇಕಾ? ಆ ಬೇಕಾ ಟಿಂಕಿ ಬೊಂಡ? ಹಾಂ ಬೇಗ ಕೊಯ್ಯಿರಿ ಅಪ್ಪ, ಬೇಗ ಕಟ್ ಮಾಡಿ ಕೊಡಿ ನನಗೆ ಅಂತ ಕೂತಾಯ್ತಿವ ಟಿಂಕಿ. ದೊಡ್ಡ ಬೊಂಡ, ಇದರಲ್ಲಿ ಒಂದು ಲೀಟ್ರಿಗಿಂತ ಜಾಸ್ತಿ ನೀರಿರ್ತದೆ. ಯಾಕಂದರೆ ಇದು ಬೊಂಡ. ಹಾಗೆ ಬೊಂಡ ಅಂತ ಹೇಳಿದ್ರೆ ಇದನ್ನು ತೆಂಗಿನಕಾಯಿ ಎಲ್ಲ ಕಡಿಮೆ ಮಾಡೋದು, ಇದನ್ನು ಜಾಸ್ತಿ ಕುಡಿತಾರೆ. ಎಂತ ಹೇಳೋದು, ಗೆಂದಾಳೆ, ಗೆಂದಾಳೆ ಅಂತ ಹೇಳೋದು ಇದನ್ನು.
ಅಪ್ಪ ಅವ್ರದ್ದು ಬೊಂಡದಲ್ಲಿ ತುಂಬ ಬೆಳೆದು ಹೋಗಿತ್ತು, ನನಗೆ ಚೂರೇ ಅಂದರೆ ತುಂಬ ಬೆಳೀಲಿಲ್ಲ. ಬ ನನಗೆ ಇಂಥದ್ದೇ ಇಷ್ಟ. ಟಿಂಕಿ ಅವರಿಗೆಲ್ಲ ಇದು ಹಾಕ್ಲಿಕ್ಕೆ ಆಗೋದಿಲ್ಲ, ಅಪ್ಪ ಅರ್ಧ ಆಲ್ರೆಡಿ ಅವ್ರದ್ದು ಅರ್ಧ ಹಾಕಿ ಆಯಿತು. ಅರ್ಧ ಬೊಂಡ ಟಿಂಕಿ ಮತ್ತು ಕೂರನಿಗಿಬ್ಬರಿಗೂ ಹಾಕಿ ನನಗೆ ಚೂರು ಚೂರು ಉಂಟು ಇದರಲ್ಲಿ. ಬೊಂಡ ಎಲ್ಲ ಕುಡ್ದಾಯಿತು. ನಾನೀಗ ಬಟ್ಟೆ ವಾಶಿಗೆ ಬಂದೆ. ಇವತ್ತು ನಿನ್ನೆ ಪುತ್ತೂರಿಗೆ ಹೋಗಿ ಇವತ್ತು ಅಲ್ಲಿಗೆಲ್ಲ ಹೋಗಿ ಎಲ್ಲ ಬಂದಾಗುವಷ್ಟರಲ್ಲಿ ಲೇಟ್ ಆಯಿತು. ಹಾಗಾಗಿ ಎಲ್ಲ ಕೆಲಸ ಆಗಿ ಈಗ ಬಂದಿದ್ದೇನೆ ಬಟ್ಟೆ ವಾಶ್ ಮಾಡಲಿಕ್ಕೆ. ಯಾ ಬಟ್ಟೆ ಒಗಿಲಿಕ್ಕೆ ಇವಳು ಕೂಡ ಬಂದಿದ್ದಾಳೆ. ನೀರಲ್ಲಿ ಹೋಗುವ ಎಲೆಗಳನ್ನೆಲ್ಲ ನೋಡ್ತಾ ನೋಡ್ತಾ ಹಿಡಿಲಿಕ್ಕೆ ನೋಡ್ತಾಳೆ, ಆದರೆ ಅದು ಸಿಗುವುದಿಲ್ಲ. ಎಲೆ ಅಂತ ಮತ್ತೆ ಗೊತ್ತಾಗ್ತದೆ. ಆದರೂ ಒಂದ್ಸಲಿ ಫುಲ್ ಆದಮೇಲೆ ಮತ್ತೆ ಕೂಡ ನೋಡ್ತಾ ಇದ್ದಾಳೆ ಎಲೆ ಹೋಗುವುದನ್ನು. ಇದು ನಮ್ಮ ದೀಪಿಯ ಸ್ಟೋರಿ. ದೀಪಿ, ಏ ದೀಪಿ, ಎಲೆ ಹೋಗುದಮ್ಮ ಅದು. ಮತ್ತೆ ಮತ್ತೆ ಅದು ಹೊಡಿ ಹೊಡಿ. ಹಾಂ, ಸಿಗಿತಾ ಇಲ್ಲ. ನಮ್ಮಲ್ಲಿ ಬೆಕ್ಕು ಕಾರ್ನ್ ಕೂಡ ತಿಂತದೆ. ಈ ಪಡಿಗೆ ಎಲ್ ಗೆಣಸಿಷ್ಟ, ಕಾರ್ನ್ ಇಷ್ಟ, ಅದನ್ನು ನುಂಗುದೇ ಕಚ್ಚಲಿಕ್ಕಿಲ್ಲ. ನೀನು ಹುಡುಕ್ತಿದ್ದಾನೆ.